ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D four gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗಾಯ್ಸ್, ಆರ್ ಸಿ ಬಿ ಅಲ್ಲಿ ಎರಡು ದೊಡ್ಡ ಬದಲಾವಣೆನ ಮಾಡಿದ್ದಾರೆ ಗುರು. ವಿಶ್ವದ ನಂಬರ್ ಒನ್ ಆಟಗಾರರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆರ್ ಸಿ ಬಿ ವಿರುದ್ಧ ಏಪ್ರಿಲ್ ಎರಡನೇ ತಾರೀಕು ಎಲ್ ಎಸ್ ಜಿ ಅಂದ್ರೆ ಲಕ್ನೋ ಆಡ್ತಾ ಇದ್ದಾರೆ. ಅದು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನಲ್ಲಿ ಪಂದ್ಯ ನಡೆಯುತ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ತಂಡ ಬೆಂಕಿಯಾದ ನಮ್ಮ ತಂಡಕ್ಕೆ ಬೆಂಕಿಯಾದ ಆಟಗಾರರು ಎಂಟ್ರಿ ಕೊಡ್ತಾ ಇದ್ದಾರೆ ಗುರು. ಯಾರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ಅಭಿಮಾನಿಗಳು ಈಗಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಆರ್ ಸಿ ಬಿ ತಂಡ ಎಲ್ ಎಸ್ ಜಿ ಅಂದ್ರೆ ಲಕ್ನೋ ವಿರುದ್ಧ ಗೆಲ್ಲಲೇಬೇಕಂತ ಅಂದ್ರೆ ಈ ಆಟಗಾರರು ನಮ್ಮ ತಂಡಕ್ಕೆ ಬರಲೇಬೇಕಾಗುತ್ತೆ. ಇವರು ವಿಶ್ವದ ಬೆಂಕಿ ಪ್ಲೇಯರ್ಸ್ ಅಂತಾನೆ ಹೇಳ್ಬೋದು. ಬೇರೆ ಲೀಗ್ಸ್ ಅಲ್ಲಿ ಕೂಡ ಬೆಂಕಿಯಾದ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಯಾರು ಈ ಆಟಗಾರರು ಅಂತ ನಿಮ್ಗೆ ಗೊತ್ತಾ ಗೈಸ್? ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. Will Jack ಅವರು ಆರ್ ಸಿ ಬಿ ತಂಡಕ್ಕೆ ಜಾಕ್ಸ್ ಅವರು ಎಂಟ್ರಿ ಕೊಡಬೇಕಾಗತ್ತೆ ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ. ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಯಾರು ಆಡ್ತಾರೆ ಅಂದ್ರೆ ಇಲ್ಲಿ ಫಾರಿನ್ ಪ್ಲೇಯರ್ಸ್ ಅಲ್ಲಿ ಮ್ಯಾಕ್ಸ್ವೆಲ್ ಹಾಗೂ ಕ್ಯಾಮರಾನ್ ಗ್ರೀನ್ ಆಗಿರ್ಬೋದು, ಡುಪ್ಲೆಸಿಸ್ ಹಾಗೆ ಜಾಕ್ ಅವರು ಆಡ್ಲೇಬೇಕು. ಈ ನಾಲ್ಕು ಜನ ಪ್ಲೇಯರ್ಸ್ಗೆ ಬ್ಯಾಟಿಂಗ್ ಮಾಡೋ ಕೆಪಾಸಿಟಿ ಇದೆ. ಇವರು ಬೆಂಕಿಯಾದ ಪರ್ಫಾರ್ಮೆನ್ಸಸ್ನ ಕೊಡ್ತಾರೆ. ನೆಕ್ಸ್ಟ್ ಎರಡನೇ ಬದಲಾವಣೆಯನ್ನ ನೋಡೋದಾದ್ರೆ ಡೈರೆಕ್ಟ್ ಆಗಿ ಇಲ್ಲಿ ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಬರಲೇಬೇಕು. ಒಳ್ಳೆ ಬೌಲಿಂಗ್ ನ ಮಾಡ್ತಾರೆ, ಜೊತೆಗೆ ಬ್ಯಾಟಿಂಗ್ ಕೂಡ ಮಾಡ್ತಾರೆ ಗುರು. ಇವರು ರಣಜಿ ಟ್ರೋಫಿಯಲ್ಲಿ ಕೂಡ ಆಡಿದ್ದಾರೆ. ಒನ್ ಸೆಂಚುರಿ ಹಾಗೆ ಎರಡು ಅರ್ಧ ಶತಕಗಳನ್ನ ಕೂಡ ಬಾರಿಸಿದ್ದಾರೆ. ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಡೈರೆಕ್ಟ್ ಆಗಿ ವೈಶಾಖ್ ವಿಜಯ್ ಕುಮಾರ್ ಅವರು ಬರಲೇಬೇಕು ಗುರು. ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದ್ರೆ ನಮ್ಮ ತಂಡ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. I P L ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಮುಂದಿನ ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯರ್ಸು ತಯಾರಿನ ಮಾಡ್ಕೋತಿದ್ದಾರೆ. ಹಾಗೇನೆ ಎಲ್ಲ ಕಡೆ ಕೂಡ ಪ್ಲೇಯಿಂಗ್ ಇಲೆವೆನ್ ಬಗ್ಗೆನೇ ಬದಲಾವಣೆಯ ಮಾತು ಕೇಳಿ ಬರ್ತಿದೆ. ಬದಲಾವಣೆ ಮಾಡಬೇಕು, ಇಲ್ಲಿ ಅಲ್ಜಾರಿ ಜೋಸೆಫ್ ಅವ್ರನ್ನ ಆಚೆ ಹಾಕಬೇಕಾಗತ್ತೆ. ಹಾಗೆ will Jack ಅವರು ನಮ್ಮ ತಂಡಕ್ಕೆ ಬರಲೇಬೇಕಾಗತ್ತೆ. ಓಪನಿಂಗ್ ಅಲ್ಲೂ ಬದಲಾವಣೆ ಆಗುತ್ತೆ ಅಂತ ಅನ್ಕೋತೀನಿ. Will Jack ಅವರು ಬಂದ್ರೆ viratkohli ಅವರು ನಂಬರ್ ಮೂರನೇ ಸ್ಥಾನಕ್ಕೆ ಆಡಬೇಕಾಗತ್ತೆ. ನಂಬರ್ ಒನ್ ಹಾಗೆ ನಂಬರ್ ಟೂ ಇಲ್ಲಿ ಡುಪ್ಲೆಸಿಸ್ ಹಾಗೆ will Jack ಅವರು ಆಡಬೇಕಾಗುತ್ತೆ. ಗಾಯ್ಸ್, ವಿಡಿಯೋನ ಯಾರೆಲ್ಲ ನೋಡ್ತೀರಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.